ನಮಸ್ಕಾರ ಸ್ನೇಹಿತರೆ, ಇದು ಬೆಳಕಿನ ಹಬ್ಬ ದೀಪಾವಳಿ. ಹಬ್ಬ ಎಂದರೆ ನಗುವು, ಪಟಾಕಿ, ಸಿಹಿ ತಿಂಡಿ ಎಲ್ಲವೂ ನೆನಪಾಗುತ್ತದೆ. ಆದರೆ ಈ ದೀಪಾವಳಿಯ ಹಿಂದಿನ ನಿಜವಾದ ಕಥೆ ನಿಮಗೆ ಗೊತ್ತಾ? ಹಬ್ಬಗಳ ಹಿಂದೆ ಇರುವ ಅರ್ಥ ತಿಳಿದರೆ ಹಬ್ಬದ ಸಂತೋಷ ಮತ್ತಷ್ಟು ಆಳವಾಗುತ್ತದೆ. ರಾಮಾಯಣದ ಪ್ರಕಾರ ದೀಪಾವಳಿ ದಿನ ಶ್ರೀರಾಮರು ಹದಿನಾಲ್ಕು ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ವಾಪಸ್ಸಾದ ದಿನ. ಅಯೋಧ್ಯೆಯ ಜನರು ಸಂತೋಷದಿಂದ ತಮ್ಮ ಮನೆ ಮುಂದೆ ದೀಪ ಹಚ್ಚಿದರು. ಅವರ ಮನೆಗಳ ಬೆಳಕು ಹೃದಯದ ಬೆಳಕಾಗಿ ಬೆಳಗಿತು. ಅಂದಿನಿಂದಲೇ ಈ ದಿನವನ್ನು ಬೆಳಕಿನ ಹಬ್ಬ ಎಂದು ಆಚರಿಸಲಾಗುತ್ತದೆ. ಅದು ಕೇವಲ ದೀಪ ಹಚ್ಚುವ ಹಬ್ಬ ಅಲ್ಲ, ಅಂಧಕಾರದ ಮೇಲೆ ಬೆಳಕಿನ ಜಯದ ಸಂಕೇತ. ಭಾಗವತ ಪುರಾಣದ ಪ್ರಕಾರ ದೀಪಾವಳಿ ನರಕಾಸುರನ ವಧೆಯ ದಿನ ಕೂಡ ಆಗಿದೆ. ನರಕಾಸುರ ಎಂಬ ರಾಕ್ಷಸನು ಜನರ ಜೀವ ಕಸಿದುಕೊಂಡು ಭಯವನ್ನು ಬಿತ್ತುತ್ತಿದ್ದ. ಅವನನ್ನು ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯರು ಸಂಹರಿಸಿದರು. ಜನರು ಆ ಸಂತೋಷದಲ್ಲಿ ದೀಪ ಹಚ್ಚಿದರು. ಅದು ದುಷ್ಟದ ಮೇಲೆ ಸತ್ಯದ ವಿಜಯದ ಸಂಕೇತ. ದೀಪಾವಳಿಯ ನಿಜ ಅರ್ಥ, ಬೆಳಕು ಕೇವಲ ನಮ್ಮ ಮನೆಯೊಳಗೆ ಅಲ್ಲ, ನಮ್ಮ ಮನಸ್ಸಿನೊಳಗೂ ಹಚ್ಚಬೇಕಾದದ್ದು. ದೀಪದ ಬೆಳಕು ನಮ್ಮೊಳಗಿನ ಕತ್ತಲೆಯಾದ ಅಸೂಯೆ, ಕ್ರೋಧ, ಭಯ ಇವೆಲ್ಲವನ್ನೂ ಓಡಿಸಬೇಕು. ಹೀಗಾಗಿ ದೀಪಾವಳಿ ಎಂದರೆ ಕೇವಲ ಹಬ್ಬವಲ್ಲ, ಅದು ಆತ್ಮಜ್ಯೋತಿಯ ಸಂಭ್ರಮ. ದೀಪಾವಳಿ ಬೆಳಕಿನ ಹಬ್ಬ, ಆದರೆ ಇಂದಿನ ಕಾಲದಲ್ಲಿ ಅದು ಶಬ್ದದ ಹಬ್ಬ ಆಗುತ್ತದೆ. ಪಟಾಕಿಗಳ ಶಬ್ದದಲ್ಲಿ ನಗು, ಮಾತು, ಪ್ರಕೃತಿ ಎಲ್ಲವೂ ನಿಷ್ಪ್ರಾಣವಾಗಬಾರದು. ನಮ್ಮ ಹಬ್ಬದ ಖುಷಿಯ ಜೊತೆ ಪರಿಸರದ ಸಂರಕ್ಷಣೆಯೂ ಮುಖ್ಯ. ನಮ್ಮ ಬಾಗಿಲಲ್ಲಿ ಹಚ್ಚುವ ಒಂದು ದೀಪ ಪ್ರಕೃತಿಯನ್ನು ಬೆಳಗಲಿ, ನಮ್ಮ ಹೃದಯದಲ್ಲಿರುವ ದಯೆಯನ್ನು ಬೆಳಗಲಿ. ಹಬ್ಬ ಎಂದರೆ ಕೇವಲ ಉತ್ಸವವಲ್ಲ, ಅದು ಒಬ್ಬರ ಖುಷಿಯಲ್ಲ, ಎಲ್ಲರ ಹಂಚಿಕೆಯ ಸಂತೋಷ. ಈ ದೀಪಾವಳಿಯಲ್ಲಿ ನಾವೆಲ್ಲರೂ ಒಂದು ದೀಪ ಹಚ್ಚೋಣ, ಆದರೆ ಮೊದಲು ನಮ್ಮ ಹೃದಯದ ಒಳಗೆ ಒಳ್ಳೆಯತನದ ಬೆಳಕನ್ನು ಹಚ್ಚೋಣ. ಸತ್ಯ, ಶಾಂತಿ ಮತ್ತು ಪ್ರೀತಿ ಇವುಗಳ ಬೆಳಕಿನಿಂದ ಮನೆ ಬೆಳಗಿಸೋಣ. ಪಟಾಕಿ ಶಬ್ದಕ್ಕಿಂತ ಹೆಚ್ಚು ನಮ್ಮ ನಗು, ನಮ್ಮ ಒಗ್ಗಟ್ಟೇ ಈ ಹಬ್ಬದ ನಿಜವಾದ ಶೋಭೆ. ಇದು Panchayati Katte, ಜನರ ಧ್ವನಿ, ನಮ್ಮ ಮಾತು. ನಿಮಗೆಲ್ಲ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.